ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Sagas By Sindhura ಚಾನಲ್ಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಯಾರೆಲ್ಲ ಹೃದಯದ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಬೇಕು ಅಂತ ಇದ್ದೀರೋ ಅಥವಾ ಜಸ್ಟ್ Cholesterol ಅಂದ್ರೆ ಏನು, ಅದರಿಂದ ಏನಾಗಬಹುದು ಅನ್ನೋ ಕುತೂಹಲ ಹೊಂದಿದ್ದೀರೋ, ಈ ವಿಡಿಯೋ ನಿಮಗಾಗಿ. ನಾನು ಈ ವಿಡಿಯೋದಲ್ಲಿ ಒಳ್ಳೆ ಮತ್ತೆ ಕೆಟ್ಟ Cholesterol ಅಂದ್ರೆ ಏನು, ಅವುಗಳ ನಡುವಿನ ವ್ಯತ್ಯಾಸ ಮತ್ತು ಅವು ನಮ್ಮ ಆರೋಗ್ಯದ ಮೇಲೆ ಯಾವ ಪರಿಣಾಮವನ್ನ ಬೀರಬಹುದು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ಓಕೆ, ಒಳ್ಳೆ ಮತ್ತೆ ಕೆಟ್ಟ Cholesterol ಬಗ್ಗೆ ಮಾತಾಡೋದಕ್ಕಿಂತ ಮುಂಚೆ ಈ Cholesterol ಅಂದ್ರೆ ಏನು? ಈ ಅಡುಗೆಗೆ ಬಳಸ್ತೀವಲ್ಲ ಆ ಎಣ್ಣೆನೇ ಕೊಲೆಸ್ಟ್ರಾಲಾ? ಖಂಡಿತ ಅಲ್ಲ. Cholesterol ನಮ್ಮ ದೇಹಕ್ಕೆ ಅತ್ಯವಶ್ಯಕವಾಗಿ ಬೇಕಾಗಿರುವಂತಹ ಒಂದು ಕೊಬ್ಬಿನ ಅಂಶ. ನಮಗೆ Cholesterol ಎರಡು ಮುಖ್ಯ ಸೋರ್ಸ್ ಮೂಲಕ ದೊರೆಯುತ್ತೆ. ಮೊದಲನೆಯದಾಗಿ ನಮ್ಮ ದೇಹದಲ್ಲಿ ಲಿವರ್ ನಮಗಾಗಿ Cholesterol ಅನ್ನ ತಯಾರಿಸಿಕೊಡುತ್ತೆ, ಅಥವಾ ನಾವು ಸೇವಿಸ್ತೀವಲ್ಲ ಆ ಸೇವಿಸುವ ಆಹಾರದ ಮೂಲಕ Cholesterol ನಮಗೆ ಸಿಗುತ್ತೆ. ಇಲ್ಲಿ ಮತ್ತೊಂದು ವಿಸ್ಮಯಕಾರಿ ವಿಷಯ ಅಂತ ಹೇಳಿದ್ರೆ, ಸಸ್ಯಗಳು Cholesterol ಅನ್ನ ತಯಾರು ಮಾಡೋದೇ ಇಲ್ಲ. ನೀವೇನಾದ್ರೂ ಪ್ಯೂರ್ ವೆಜಿಟೇರಿಯನ್ಸ್ ಆಗಿದ್ರೆ ನಿಮ್ಮ Cholesterol ನ ಮೂಲ ಅಂದ್ರೆ ಸೋರ್ಸ್ ನಿಮ್ಮ ದೇಹದಲ್ಲೇ ತಯಾರಾಗುವಂತಹ ಲಿವರ್ನ ಸಿಂಥಸಿಸ್ ಮೂಲಕ. ಹಾಗಾದ್ರೆ ನೆಕ್ಸ್ಟ್ ಈ Cholesterol ನಲ್ಲಿ ಗುಡ್ ಅಂಡ್ ಬ್ಯಾಡ್ ಅಂತ ಯಾಕೆ ಕರಿತೀವಿ ಅಂತ ನೋಡೋದಾದ್ರೆ, ನೀವೆಲ್ಲ ನಿಮ್ಮ ಮನೆಯಲ್ಲಿ ಯಾರಾದ್ರೂ ಬ್ಲಡ್ ಟೆಸ್ಟ್ ನಲ್ಲಿ ಲಿಪಿಡ್ ಪ್ರೊಫೈಲ್ ಮಾಡಿಸಿದ್ರೆ ಆ ಲಿಪಿಡ್ ಪ್ರೊಫೈಲ್ ನ ರಿಸಲ್ಟ್ ಅನ್ನ ನೀವು ನೋಡಿದ್ರೆ ಈ ನಾಲ್ಕು ಕೊಬ್ಬಿನ ಅಂಶಗಳನ್ನ ಖಂಡಿತ ನೀವು ನೋಡಿರ್ತೀರ. ಅವು ಯಾವುವು ಅಂತ ನೋಡೋದಾದ್ರೆ ಈ HDL, LDL, triglycerides, total cholesterol. ಈ HDL ಅಂದ್ರೆ ಏನಪ್ಪಾ ಅಂತ ಹೇಳಿದ್ರೆ ಹೈ ಡೆನ್ಸಿಟಿ ಲಿಪೋಪ್ರೋಟೀನ್. ಈ ಹೈ ಡೆನ್ಸಿಟಿ ಲಿಪೋಪ್ರೋಟೀನ್ ಅನ್ನ ಗುಡ್ Cholesterol ಅಂತ ಕರೀತಾರೆ. ಯಾಕಪ್ಪ ಅಂದ್ರೆ ಇದು ದೇಹದ ಮೂಲೆ ಮೂಲೆಯಲ್ಲಿರತಕ್ಕಂತಹ ರಕ್ತದಲ್ಲಿನ Cholesterol ಅಂದ್ರೆ ಕೊಬ್ಬಿನ ಅಂಶವನ್ನ ಕ್ಲೀನ್ ಮಾಡೋ ಕೆಲಸವನ್ನ ಮಾಡುತ್ತೆ. ಇದು ದೇಹದಲ್ಲಿನ ಅಧಿಕ Cholesterol ಅನ್ನ ಲಿವರ್ಗೆ ವಾಪಸ್ ತಗೊಂಡ್ಬಂದು ಅದನ್ನ ನಾಶ ಮಾಡೋ ಕೆಲಸ ಮಾಡೋದ್ರಿಂದ ಅದನ್ನ ಗುಡ್ Cholesterol ಅಂತ ಹೇಳ್ತಾರೆ. ಈ HDL ನಮ್ಮ ರಕ್ತದಲ್ಲಿನ ಕೊಬ್ಬಿನ ಅಂಶವನ್ನ ಕಡಿಮೆ ಮಾಡೋ ಮೂಲಕ ನಮ್ಮ ಹೃದಯದ ಆರೋಗ್ಯಕ್ಕೆ ತುಂಬಾನೇ ಸಹಾಯ ಮಾಡುತ್ತೆ, ಮತ್ತೆ Heart ಡಿಸೀಸ್ ರಿಸ್ಕ್ ಅನ್ನು ಕೂಡ ಕಡಿಮೆ ಮಾಡುತ್ತೆ. ಇದಕ್ಕೆ ಆಪೋಸಿಟ್ ಆಗಿರೋ ಬ್ಯಾಡ್ Cholesterol ಅಂದ್ರೆ ಏನು ಅಂತ ನೋಡೋದಾದ್ರೆ ಈ LDL, low density lipoprotein. ಈ ಲೋ ಡೆನ್ಸಿಟಿ ಲಿಪೋಪ್ರೋಟೀನ್ ನಮ್ಮ ರಕ್ತನಾಳಗಳಲ್ಲಿ ಶೇಖರಣೆ ಆಗಿ ಒಂದು ರೀತಿ ನಲ್ಲಿಯ ಪೈಪ್ ನಲ್ಲಿ ಕಸ ಕಟ್ಕೊಳ್ಳೋ ರೀತಿ ನಮ್ಮ ರಕ್ತನಾಳಗಳಲ್ಲಿ ಪ್ಲೇಕ್ಸ್ ನ ಫಾರ್ಮ್ ಮಾಡುತ್ತೆ. ಈ ಪ್ಲೇಕ್ಸ್ ಅಂದ್ರೆ ಗಟ್ಟಿಯಾಗಿ ಕೂತಿರುವಂತಹ ಲೋ ಡೆನ್ಸಿಟಿ ಲಿಪೋಪ್ರೋಟೀನ್.
ಈ ಪ್ಲೇಕ್ಸ್ ಕಾಲಕ್ರಮೇಣ ನಮ್ಮ ರಕ್ತನಾಳಗಳನ್ನ ಸಣ್ಣ ಮಾಡೋದ್ರ ಮೂಲಕ ಬ್ಲಡ್ ಸರಾಗವಾಗಿ ಹರಿಯದೇ ಇರೋ ತರ ಬ್ಲಾಕ್ ಕೂಡ ಮಾಡುತ್ತೆ. ಇದರಿಂದಲೇ Heart ಅಟ್ಯಾಕ್ ಅಥವಾ ಸ್ಟ್ರೋಕ್ ಆಗೋದು ಕೂಡ. ಹಾಗಾಗಿ ಈ LDL low density lipoprotein ನ ಬ್ಯಾಡ್ Cholesterol ಅಂತಾನೆ ಕರೀತಾರೆ. ಮತ್ತೆ ಇದು ಜಾಸ್ತಿ ಆಗೋದಕ್ಕೆ ಖಂಡಿತ ಬಿಡ್ಲೇಬಾರದು ಸ್ನೇಹಿತರೆ. ನಮ್ಮ ಹೃದಯದ ಆರೋಗ್ಯ ಕಾಪಾಡ್ಕೋಬೇಕು ಅಂದ್ರೆ ಈ ಗುಡ್ ಅಂಡ್ ಬ್ಯಾಡ್ Cholesterol ಬಗೆಗಿನ ಜ್ಞಾನ ಬಹಳನೇ ಮುಖ್ಯ. ಅಪ್ಪಿತಪ್ಪಿ ಈ ಬ್ಯಾಡ್ Cholesterol ಏನಾದ್ರೂ ಬ್ಲಡ್ ಅಲ್ಲಿ ಜಾಸ್ತಿ ಆದ್ರೆ ಏನ್ ಮಾಡೋದು ಅಂತ ಗಾಬರಿ ಆಗೋದೇನ್ ಬೇಡ. ನಾವು ನಮ್ಮ lifestyle ನ ಚೇಂಜ್ ಮಾಡ್ಕೊಳ್ಳೋ ಮೂಲಕ ಈ ಗುಡ್ ಅಂಡ್ ಬ್ಯಾಡ್ Cholesterol ನ ಬ್ಯಾಲೆನ್ಸ್ ಮಾಡಬಹುದು. ಹಾಗಾದ್ರೆ ಈ ಬ್ಯಾಡ್ Cholesterol ನ ಕಡಿಮೆ ಮಾಡಿ ಗುಡ್ Cholesterol ನ ಹೇಗೆ ಜಾಸ್ತಿ ಮಾಡೋದು ಅಂತ ನೋಡೋದಾದ್ರೆ, ಮೊದಲನೆಯದಾಗಿ ದೈಹಿಕ ವ್ಯಾಯಾಮ. ದಿನಕ್ಕೆ ಮಿನಿಮಮ್ 30 ನಿಮಿಷ ಫಿಸಿಕಲ್ ಎಕ್ಸರ್ಸೈಸ್ ಮಾಡೋದು ತುಂಬಾನೇ ಇಂಪಾರ್ಟೆಂಟ್. ಅದು ವಾಕಿಂಗ್ ಆಗಿರ್ಬೋದು, ಜಾಗಿಂಗ್ ಆಗಿರ್ಬೋದು, ಸ್ವಿಮ್ಮಿಂಗ್ ಅಥವಾ ಸೈಕ್ಲಿಂಗ್ ಏನಾದ್ರೂ ಆಯ್ತು, ಬಟ್ ನಿಮ್ಮ ಎನರ್ಜಿ ಕನ್ಸ್ಯೂಮ್ ಆಗೋ ತರ 30 ನಿಮಿಷ ಫಿಸಿಕಲ್ ಎಕ್ಸರ್ಸೈಸ್ ತುಂಬಾನೇ ಅಗತ್ಯ. ಎರಡನೆಯದು ಒಳ್ಳೆಯ ಆರೋಗ್ಯಕರ ಕೊಬ್ಬನ ಅಂಶವನ್ನ ತಿನ್ನೋದು. ಹೆಲ್ದಿ ಫ್ಯಾಟ್ಸ್ ಅಂದ್ರೆ ಏನು ಅಂತ ನಾನು ನಿಮಗೆ ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಹೆಲ್ದಿ ಫ್ಯಾಟ್ ಇರೋ ಫುಡ್ಸ್ ಅಂತ ಹೇಳಿದ್ರೆ ಉದಾಹರಣೆಗೆ ಆಲಿವ್ ಆಯಿಲ್ ಆಗಿರ್ಬೋದು, ಅವಕ್ಯಾಡೋ ಅಂದ್ರೆ ಅದನ್ನ ನಾವು ಕನ್ನಡದಲ್ಲಿ ಬೆಣ್ಣೆ ಹಣ್ಣು ಅಂತಾನೆ ಕರಿತೀವಿ, ಮತ್ತೆ ಮೀನು ಇತ್ಯಾದಿ ಆಹಾರ ಪದಾರ್ಥಗಳು ಒಳ್ಳೆಯ ಕೊಬ್ಬಿನ ಅಂಶವನ್ನ ಹೊಂದಿರುತ್ತೆ. ಈ ಆರೋಗ್ಯಕರ ಕೊಬ್ಬಿನ ಅಂಶ ಗುಡ್ Cholesterol ಆದ HDL high density lipoprotein ಅನ್ನ ವೃದ್ಧಿ ಮಾಡಿ ನಮ್ಮ ದೇಹದಲ್ಲಿನ ಟೋಟಲ್ Cholesterol ಕಡಿಮೆ ಮಾಡೋದಕ್ಕೆ ತುಂಬಾನೇ ಸಹಾಯ ಮಾಡುತ್ತೆ. ಮೂರನೆಯದಾಗಿ ನಿಮ್ಗೇನಾದ್ರೂ ದುರಭ್ಯಾಸಗಳು ಅಂದ್ರೆ ಸ್ಮೋಕ್ ಮಾಡೋದೇನಾದ್ರೂ ಅಭ್ಯಾಸ ಇದ್ರೆ ಖಂಡಿತ ಅದನ್ನ ನಿಲ್ಲಿಸ್ಬಿಡಿ. ಕಾರಣ HDL good cholesterol ಆದಂತಹ ಹೈ ಡೆನ್ಸಿಟಿ ಲಿಪೋಪ್ರೋಟೀನ್ ಈ ಸ್ಮೋಕ್ ಮಾಡೋದ್ರಿಂದ ತುಂಬಾನೇ ಕಡಿಮೆ ಆಗುತ್ತೆ. HDL ಕಡಿಮೆ ಆಗ್ತಿದ್ದಂತೆಲ್ಲ ಆಟೋಮೆಟಿಕಲಿ LDL ಪ್ರಮಾಣ ಜಾಸ್ತಿ ಆಗುತ್ತೆ. ಇನ್ನು ನಾಲ್ಕನೆಯದಾಗಿ ನೋಡೋದಾದ್ರೆ ನಾರಿನ ಅಂಶ ಇರೋ ಆಹಾರ ಪದಾರ್ಥಗಳಾದ ತರಕಾರಿ, ಸೊಪ್ಪು, ಕಾಳುಗಳ ಸೇವನೆ ತುಂಬಾನೇ ಒಳ್ಳೆಯದು. ಕಾರಣ ಈ LDL low density lipoprotein ಆದಂತಹ ಬ್ಯಾಡ್ Cholesterol ಅನ್ನ ನಾರಿನ ಅಂಶಕ್ಕೆ ಅಂಟ್ಕೊಂಡು ದೇಹದ ರಕ್ತನಾಳಗಳನ್ನ ಅಥವಾ ರಕ್ತವನ್ನ ಸೇರೋದನ್ನ ಕಡಿಮೆ ಮಾಡುತ್ತೆ. ಹಾಗಾಗಿ ಈ ನಾರಿನ ಅಂಶ ಇರೋ ಆಹಾರ ಪದಾರ್ಥಗಳ ಸೇವನೆ ನಮ್ಮ ಗುಡ್ ಅಂಡ್ ಬ್ಯಾಡ್ Cholesterol ನ ಬ್ಯಾಲೆನ್ಸ್ ಮಾಡ್ಲಿಕ್ಕೆ ತುಂಬಾನೇ ಒಳ್ಳೆಯದು. ಸ್ನೇಹಿತರೆ, ನಿಮ್ಗೆಲ್ಲ ಈ ವಿಡಿಯೋ ಮೂಲಕ ಒಳ್ಳೆಯ ಮತ್ತೆ ಕೆಟ್ಟ Cholesterol ನ ಡಿಫ್ರೆನ್ಸ್ ಏನು ಅಂತ ಗೊತ್ತಾಗಿದೆ ಅನ್ಕೊಳ್ತೀನಿ. ಈ ವಿಡಿಯೋ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ವಿಡಿಯೋ ಲೈಕ್ ಮಾಡೋದನ್ನ ಖಂಡಿತ ಮರಿಬೇಡಿ. ಹಾಗೆಯೇ Sagas By Sindhura YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.